ಭೀಮಸೇನನಿದ್ದಾನೆ.
ಹ್ಮ್
ಸ್ವಾಭಿಮಾನಕ್ಕೆ ಪೆಟ್ಟು ಬಿತ್ತು ಅಂತಾದ್ರೆ ಯಾವುದನ್ನು ಗಣಿಸುವವನಲ್ಲ.
ಹ್ಮ್
ಅದು ತಿಳಿದೇ ಅಣ್ಣ ಹೇಳಿದ್ದೆ ಹೊರತು ಮತ್ತೆ ನಿನ್ನ ಹಾಗೆ ಚಪ್ಪೆ ಸಂಕ್ರಾಂತಿ ನಾನಂತ ಹೇಳಿದಲ್ವೋ?
ಏ ಅಲ್ಲವೇ ಅಲ್ಲ.
ಏನು?
ಹಾಗೆ ನೀನು ಅಷ್ಟೊಂದು ಬಿಸಿ ಇದ್ದವಾವುದು ಅಂತಾದ್ರೆ, ನೂರು ಮಂದಿ ಕೌರವರನ್ನ ಕೊಂದಿದ್ದೇ ಹೌದು ಅಂತಾದ್ರೆ, ಈ ಕ್ಷಣದ ಮೊದಲು ಒಂದು ಯುದ್ಧ ಆಗ್ಲಿಲ್ವಾ?
ಹ್ಮ್ ಹ್ಮ್ ಆಗಿದೆ.
ಆವಾಗ ನೀನ್ ಯಾಕೆ ಬಿದ್ದೆ?
ಆ ಬಿದ್ದಿದ್ದೇನೆ, ಸೋತಿದ್ದೇನೆ.
ಹಾ, ಸೋತಿದ್ದೆ ಯಾಕೆ ನನ್ನ ಹತ್ರ? ಹಾ, ಅಲ್ಲಿಗೆ ನಿನ್ನ ಬಲ ಏನಂತ ಗೊತ್ತಾಗಿ ಹೋಗಿದೆ.
ಓಹೋ,
ಆದ್ರೂ ಸೋತ ನಿನ್ನ ಮೇಲೆ ಮತ್ತೊಂದು ಶರಪ್ರಯೋಗ ಮಾಡಬಹುದಿತ್ತು, ಯಾಕೆ ಮಾಡಲಿಲ್ಲ?
ಯಾಕೆ ಮಾಡ್ಲಿಲ್ಲ?
ಅಗ್ರಜ ಎಂಬುದಕ್ಕಾಗಿ.
ಓ, ನಿನಗೆ ಈಗ ನೆನಪಾದ.
ನನಗಿಂತ ಮೊದಲು ಹುಟ್ಟಿ ಸತ್ಯಲ್ಲ ನೀನು.
ಹಾ, ಆಗ
ನನ್ನ ಅಪ್ಪನ ಮಗ ಅಲ್ಲದೆ ಇದ್ರು ನನ್ನ ಅಮ್ಮನ ಮಗ ಹೌದು ನೀನು.
ಆಗ ಅದೇ ಹೇಳಿದ್ರೆ.
ಆ ಕಾರಣಕ್ಕಾಗಿ ಬಿಟ್ಟಿದ್ದೇನೆ.
ಹ್ಮ್ ಹ್ಮ್
ಹಾಗಾದ್ರೆ ನಿನ್ನ ಅಗ್ರಜ ಎಂಬಂತ ಭಾವನೆ ಸತ್ತೋಯ್ತು.
ಹ್ಮ್
ನಿನ್ನನ್ನು ಪಡೆಯುವುದಕ್ಕೆ ಬದ್ಧನಾಗಿದ್ದಾನೆ ನಾನೇ.
ನೀ ಬಡಿಯುವುದು ಒಪ್ಪನೆ.
ಹೌದು, ಒಬ್ಬನೇ.
ಕರೆಸು ತತ್ವಕ್ಕೆ ಹರಿಯ.
ಅವನನ್ನು ಯಾಕೆ ಕರಿಬೇಕು ನಾನು?
ಮುಂದುವರಿಯುತ್ತೇನೆ ಮುಂದುವರಿಯುತ್ತೇನೆ ಹಾಗೆ ಆಡಿಕೊಳ್ಳುತ್ತಾ ಇರುವೆ.
ಹೌದು.
ನಾನು ಬಿದ್ದಿರುವುದೇಕೆನ್ನುವುದು ನಿನಗೆ ಅರ್ಥವಾಗಲಿಲ್ಲ.
ಏನು
ನಿನ್ನಲ್ಲಿರುವಂತಹ ಸಹೋದರತ್ವದ ಭಾವ ನನಗಿನ್ನು ಕೊರತೆಯಾಗುವುದಿಲ್ಲ.
ಕರ್ಮದಿಂದ?
ಯಾಕೆ ಗೊತ್ತಾ?
ಏನು?
ನಿನಗಿಂತ ಮೊದಲು ಹುಟ್ಟಿದೆ ಎನ್ನುವ ಹಾಗೆ ಹೇಳಿದೆ ಅಲ್ಲ, ನಿನಗದು ಅರ್ಥವಾಗದೆ ಹೋಯಿತು.
ಹ್ಮ್ ಹ್ಮ್
ತೆಂಗಿನಕಾಯಿಯ ಹೊರಗಲಿರುವಂತಹ ಕರಟ ಬಹಳ ಕಟುವಾಗಿರುತ್ತದೆ, ಒರಟು ಒರಟಾಗಿರುತ್ತದೆ.
ಹ್ಮ್ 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 ಹ್ಮ್
ಒಳಗಿರುವಂತಹ ಹೂರಣ ತಿನ್ನುವುದಕ್ಕೆ ಬಹಳ ರುಚಿಯಾಗಿರುತ್ತದೆ, ಆದರೆ ಮೆತ್ತಗೆ ಮೆತ್ತಗೆ ಇರುತ್ತದೆ.
ಹ್ಮ್ ಹ್ಮ್
ನಿಜವಾಗಿ ಆದರೂ ಹೊರಗಿನಿಂದ ಒರಟದಂತೆ ಕಂಡರು, ಕಠೋರ ಭಾವದಿಂದ ಇದ್ದರು, ಒಳಗಿನಿಂದ ಹೂರಣದಂತಹ ಮೃದುವಾದಂತಹ ಮನಸ್ಸನ್ನು ಹೊಂದಿಕೊಂಡವ ಭೀಮಸೇನ ಎನ್ನುವುದು ನಿನಗೆ ಅರ್ಥವಾಗದೆ ಹೋಯಿತು.
ಹ್ಮ್ ಹ್ಮ್ ಓ, ನೀನೇ ಹೇಳ್ಕೊಳ್ಬೇಕು. ಹ್ಮ್
ನಿನಗೆ ಗೊತ್ತಿಲ್ವ, ನಾನೇ ಹೇಳಿಕೊಳ್ಳುವುದಲ್ಲ, ಅದೇ ಸತ್ಯ ಅಲ್ಲ ಅಂತಾಗಿದ್ದರೆ ದ್ರೌಪದಿ ದೇವಿ ಎಲ್ಲಾ ಹೊತ್ತಿನಲ್ಲಿ ನನ್ನಲ್ಲಿ ಬಂದು ಯಾಕೆ ಹೇಳಿದ್ರು, ನಿಮ್ಮದು ಯಾಕೆ ಹೇಳಿಲ್ಲ?
ಹ್ಮ್ ಹ್ಮ್
ನೀನು ಅವಳಿಗೆ ಕರಿಮಣಿ ಕಟ್ಟಿದ ಗಂಡ ಅಲ್ವಾ?
ಯಾರು? ಅವರಿಗೆ ಗೊತ್ತುಂಟು, ಐದು ಜನರಲ್ಲಿ ಯೋಚನೆ ಮಾಡುವಂತ ಶಕ್ತಿ ಇರುವುದು ಐದು ನಾಲ್ಕು ಜನರಿಗೆ.
ಹ, ಏನು? ಹಾ
ಒಬ್ಬನಿಗೆ ಮಾತ್ರ ಯಾವ ಯೋಚನೆ ಮಾಡುವ ಶಕ್ತಿಯೂ ಇಲ್ಲ.
ಹ್ಮ್
ಮುಗಿದು ಬೀಳುವ ಶಕ್ತಿ ಮಾತ್ರ ಉಂಟು ಅವನಿಗೆ.
ಹ್ಮ್
ಹ್ಮ್ ಹ್ಮ್ ಹಾರುವ ಭೀಮ ಹಾರ್ತಾನೆ, ಬೀಳೋ ಭೀಮ ಬೀಳ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ನಿನ್ನತ್ರೇ ಬಂದಿದ್ದೆ ಬಿಟ್ಟು ನಮ್ಮ ಹತ್ರ ಅಲ್ಲ. ಇನ್ನು ಮತ್ತೊಂದು ಹೇಳ್ತೇನೆ, ಹಾಗೆ ಗೆದ್ದು ತಂದವನಿಲ್ಲೇ ಬಂದು ದೂರುಕೊಂಡಿದ್ರೆ ಖಂಡಿತವಾಗಿ ನಾನು ನಿವಾರಣೆ ಮಾಡ್ತಾ ಇದ್ದೆ.
ಹ ಏನು? ಹ್ಮ್
ನಮ್ಮಲ್ಲಿ ಹೇಳಿಲ್ಲ, ಅಷ್ಟೊತ್ತಿಗೆ ಹಗ್ಗಕ್ಕೆ ಸಿಕ್ಕವ್ ನೀನು.
ಅದು ಹಾಗೆ ಜಟ್ಟಿ ಕೆಳಗೆ ಬಿದ್ದರು ಮೀಸೆ ಮಣ್ಣಾಗಲಿಲ್ಲ ಅಂತ ಹೇಳುವ ಒಂದು ಜಾತಿ ಉಂಟು.
ಹಾ ಹಾ ಹ್ಮ್
ಆ ಜಾತಿಯನ್ನು ನೀನಿದ್ದೀಯ. ಹಾರ ಅಷ್ಟು ಮೂರ್ಖ ನಾನು ಇರುತ್ತಿದ್ದರೆ ಧರ್ಮರಾಜನಿಗೆ ಬೇಕಾದಂತಹ ಧರ್ಮೋಪದೇಶವನ್ನು ಮಾಡುವಂತಹ ಒಂದು ಸ್ಥಿತಿ ಭೀಮನಿಗೆ ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ನನ್ನಿಂದಲೂ ಅಣ್ಣ ಧರ್ಮರಾಜ ಬೇಕಾದಂತಹ ಉಪದೇಶಗಳನ್ನು ಹೊಂದಿಕೊಳ್ಳುತ್ತಾನಂತಾದ್ರೆ ಏನದರ ಅರ್ಥ?
ಹ್ಮ್ ಹ್ಮ್
ಅಷ್ಟು ಜ್ಞಾನಿ ಇದ್ದಾನೆ ಭೀಮಸೇನೆ ಎನ್ನುವ ಹಾಗೆ.
ಅಲ್ಲವೇ ಅಲ್ಲ.
ನೀ ಹೇಳಿಕೋ.
ಸರತಿ ಸಾಲಲ್ಲಿ ಬರುವಾಗ ನೀ ನನಗೆ ಅಣ್ಣ, ಭೀಮ ಧರ್ಮರಾಯ ದೊಡ್ಡಣ್ಣ.
ಅಣ್ಣ ದೊಡ್ಡಣ್ಣ.
ಹಾಗೆ ಬರುವಾಗ ನೀ ಪ್ರಥಮ ಕಾಣ್ತೀಯ, ನಿನ್ನಲ್ಲಿ ಆಗದೆ ಇದ್ದಾಗ ನಾನು ಕಾಣ್ತೇನೆ, ನನ್ನಲ್ಲಿ ಆಗದೆ ಇದ್ದಾಗ ನಕುಲ ಸಹದೇವ ಕಾಣ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿನ್ನಲ್ಲಿ ಕೇಳಿದಾಗ ನೀ ಹೇಳಿಬಿಟ್ಟೆ, ನನ್ನಲ್ಲಿ ಕೇಳಿದ್ರೆ ಅವಕಾಶ ಸಿಕ್ತು ನಾ ಹೇಳ್ತಾ ಇದ್ದೆ.
ಹ್ಮ್
ಹಾ, ಅವಕಾಶ ಇಲ್ಲ ಹೇಳಿಲ್ಲ ಅಷ್ಟೇ.
ಇಲ್ ಇಲ್ವೇ ಇಲ್ವೇ ಇಲ್ಲ, ಅಲ್ವೇ ಅಲ್ಲ.
ಅದರರ್ಥ ನೀ ದೊಡ್ಡವಂತಲ್ಲ. ಹಾ
ಎಲ್ಲಾ ಪ್ರಕರಣಗಳಲ್ಲಿಯೂ ದ್ರೌಪದಿ ದೇವಿಗೆ ಹತ್ತಿರವಾಗಿರುವಂಥದ್ದು ನಾನೇ ಇದ್ದೆ.
ಹ್ಮ್
ಮತ್ತೆ ಈ ಹೊತ್ತಿಗೆ ನೀನು ಕುರುಕ್ಷೇತ್ರದಲ್ಲಿ ವಿಜೃಂಭಿಸಿದ್ದು ಕರೆ ಸೂತತ್ವಕ್ಕೆ ಹರಿಯ ಅಂತ ಯಾಕೆ ಹೇಳಿದೆ?
ಹ್ಮ್ ಏನು?
ನೀ ಸದಾ ಅವನನ್ನೊಬ್ಬನನ್ನು ಹತ್ತಿರ ಇಟ್ಟುಕೊಂಡಿದ್ದೆ, ಕೃಷ್ಣನನ್ನು.
ಹ್ಮ್ ಹ್ಮ್ ಹ್ಮ್
ದೇವರು, ನಾವು ದೇವರನ್ನು ಒಪ್ಪದೇ ಇರುವವರೇನೂ ಅಲ್ಲ, ದೇವರನ್ನು ಆರಾಧಿಸುವವರು, ದೈವದ ಒಲುಮೆ ನಮಗೂ ಬೇಕು.
ಹ್ಮ್ ಹ್ಮ್
ಆದ್ರೆ ಹತ್ತಿರ ಸದಾ ಇಟ್ಟುಕೊಂಡದ್ದು ನೀನೇ ಅಲ್ವಾ ಹೇಳು?
ಅಯ್ಯೋ, ಅವ ಆಯ್ಕೆ ಮಾಡಿಕೊಂಡಿದ್ದು,
ಆಯ್ಕೆ ನೀನು ಮಾಡಿಕೊಂಡದ್ದು ಅವ ಅಲ್ಲ.
ಅವನೂ ಆಯ್ಕೆ ಮಾಡಿ ಮೊದಲೇ ಮಮ ಪ್ರಾಣಾಯಿ ಪಾಂಡವ ಅಲ್ವಾ?
ಹೇಗೆ ಆಯ್ಕೆ ಮಾಡಿಕೊಂಡ? ಅದು ಎಲ್ಲರಿಗೂ ಹೌದು, ಎಲ್ಲರಿಗೂ
ಹಾಗೆ ಪಾಂಡವರನ್ನು ಆಯ್ಕೆ ಮಾಡಿಕೊಂಡಿದ್ದು ಮೊದಲು.
ಮೊದಲು.
ಇನ್ನು ಸಾರಥಿಯಾಗಿ ನಾನು ಅವನನ್ನು ಆಯ್ಕೆ ಮಾಡಿಕೊಂಡಿದ್ದು, ಅವನೇ ಅವಕಾಶ ಕೊಟ್ಟಿದ್ದು.
ಹಾ ಹ್ಮ್ ಆ ಅದು ಅದೇ ಅದೇ ಹೇಳಿದ್ದು ನಿನಗೆ ಅವಕಾಶ ಅಲ್ಲ.
ಅವಕಾಶ ನಾವಿಬ್ಬರೂ ಹೋದಾಗ ನಮಗೆ ಸಿಕ್ಕಿದ ಅವಕಾಶ.
ಆ ಹ್ಮ್ ನೀ ಹೇಳ್ಬೇಕು, ನನ್ನದು ನೋಡು, ನಮ್ಮದ್ದು ಹಾಗಲ್ಲ.
ಹಾಗೆ ಹೋದಾಗ ನೀವಿದ್ಯಾ? ಹಾ
ನೀ ಹೇಳಿದೆಲ್ಲ ಮಂಗನ ಬಾಲ ಎತ್ತಲಿಕ್ಕಾಗಲಿಲ್ಲ ಅಂತ ಹೇಳ್ತಿಯಲ್ಲ ನೀನು.
ಹಾ
ಅದೇ ಮಾರುತಿಯ ಆಂಜನೇಯ ಪ್ರಸನ್ನನಾಗಿ ನಿಂತಾಗ ಏನು ಬೇಕು ತಮ್ಮ ಅಂತ ಕೇಳಿದ್ರೆ ನಾನೇನೆ ಹೇಳಿದ್ದೇನೆ, ನನ್ನ ತಮ್ಮ ಒಬ್ಬ ಇದ್ದಾನೆ, ಅಂತಹ ಅರ್ಜುನನ ರಥದ ಧ್ವಜದ ಮೇಲೆ ವಿರಾಜಮಾನನಾಗಿರಬೇಕು ಎನ್ನುವ ಹಾಗೆ ಕೇಳಿಕೊಂಡ ಹೃದಯ ಭೀಮಸೇನನದ್ದು.
ಹಾ ಹ್ಮ್ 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 ಹ್ಮ್
ಹಾಗಾದ್ರೆ ನೀನು ಹೇಳ್ತಿ ನನಗೆ ಬೇಕಾದ ಹಾಗೆ ಜಾಣತನ ಇಲ್ಲ ಅಥವಾ ನನಗೆ ಬೇಕಾದ ಹಾಗೆ ಕರುಣೆ ಇಲ್ಲ ಹೇಳ್ತಿ. ಈ ಹೊತ್ತಿಗೆ ಕಪಿಧ್ವಜ ಅರ್ಜುನ ಎನ್ನುವಂತಹ ಹಾಗೆ ಹೇಳಿಕೊಳ್ತೀಯಲ್ಲ, ಅಲ್ಲಿಯೂ ಬೇಕಾದ ಹಾಗೆ ಗರ್ಜನೆ ಮಾಡ್ತಾನಲ್ಲ ಆಂಜನೇಯ.
ಯಾರು ಅಲ್ಲಿ ಒಂದು ಹ್ಮ್
ಅಷ್ಟು ದೊಡ್ಡ ಕೊಡುಗೆ ಕೊಟ್ಟದ್ದು ಈ ಅಣ್ಣ ಎನ್ನುವಂಥದ್ದು ನೆನಪಿಲ್ಲದೆ ಹೋಯ್ತಲ್ಲ ನಿನಗೆ.
ಕೊಡುಗೆ ಅಲ್ಲ, ಹಾಗೆ ದ್ರೌಪದಿಯ ಪರವಾಗಿ ಅಷ್ಟು ಮಾತಾಡಿದ ದ್ರೌಪದಿಯನ್ನು ತಂದು ಕೊಟ್ಟ ಕೊಡುಗೆ ಕೊಟ್ಟಿದ್ದು ನಾನೇ, ಗೆದ್ದು ತಂದವ ನಾನು ಬಿಟ್ಟು ನೀನಲ್ಲ.
ಮತ್ತೆನ್ನಂಥದ್ದು? ಹ್ಮ್ ಆ ಆದರೆ ಹಾ
ಜೊತೆಯಲ್ಲಿ ಆಂಜನೇಯನಿಗೆ ಅವಕಾಶ ಕೊಟ್ಟಿದ್ದೀಯಾ, ಯಾಕೆ ಕೊಟ್ಟೆ ಗೊತ್ತುಂಟು ನಿನಗೆ?
ಹ್ಮ್ ಯಾಕೆ? ಏನು?
ಪಾಂಡವರ ಐವರ ರಥದಲ್ಲಿ ರಥ ಯಾರ ರಥ ಗಟ್ಟಿ ಉಂಟು?
ಹ್ಮ್ ಹ್ಮ್ ಹ್ಮ್
ಅಗ್ನಿದತ್ತವ ಅಂತ ನನ್ನ ರಥವೇ ಗಟ್ಟಿ ಉಂಟು ಬಿಟ್ಟು ನಿನ್ನ ರಥ ಅಲ್ಲ.
ಏ ಹೆಡ್ಡ,
ಹಾಗಿದ್ರೆ ಅವನೇ ಕೂತ್ಕೊಳ್ಳಿಕ್ಕೆ ಯೋಗ್ಯ ಸ್ಥಳ ಬೇಕು, ಅದಕ್ಕೆ ಸ್ಥಳ ಕೊಟ್ಟು ನಮ್ಮ ಸಮರ್ಥತೆ ಎಂಬ ಕಾರಣ ಕೊಟ್ಟಿದ್ದೆ ಬಿಟ್ರೆ ನಿನ್ನ ಅಸಮರ್ಥತೆ ಅದಷ್ಟೇ.
ಅಯ್ಯೋ, ಅಷ್ಟ ಅಷ್ಟ ಸಿದ್ಧಿಗಳನ್ನು ಬಲ್ಲವನಿದ್ದರೆ ವಾಯುಪುತ್ರ.
ಅಯ್ಯೋ ಅಂತದಿಲ್ಲ. ಹ್ಮ್
ಅಣಿಮ ಮಹಿಮಾ ಗರಿಮ ಲಗಿಮ ಪ್ರಾಪ್ತಿ ಪ್ರಾಕಮ್ಯ ಎಷ್ಟು ಹಗುರವೂ ಆಗಬಲ್ಲ, ಎಷ್ಟು ಘನವೂ ಆಗಬಲ್ಲ.
ಹ್ಮ್ ಹ್ಮ್ ಹಾ
ಹಾರಾಡುತ್ತಿರುವಂತ ಕೇತನದಲ್ಲಿ ಕುಳಿತುಕೊಳ್ಳುತ್ತಾನಂತಾದ್ರೆ ಅಷ್ಟು ಹಗುರವಾಗುವುದಕ್ಕಾಗುತ್ತದೆ.
ಹ್ಮ್
ಹಾಗಾದ್ರೆ ಅವನಿಗೆ ಬೇರೆ ರಥ ಆಗುದಿಲ್ವ ಹೇಳು?
ಹ್ಮ್
ಹಾಗಾದ್ರೆ ನಿನಗೆ ಕೊಟ್ಟ ಕೊಡುಗೆಯನ್ನು ಅಷ್ಟು ಕ್ಷುಲ್ಲಕವಾಗಿ ನೀನು ಆಡುತ್ತಿ ಅಂತಾದ್ರೆ
ಕ್ಷುಲ್ಲಕಲ್ಲ, ನಿನ್ನ ಮನಸ್ಸು ಹಾಗೆ ಅಂತ ಅವ ದೊಡ್ಡವನೇ.
ಮತ್ತೆ ಕೃಷ್ಣನನ್ನು ನೀನು ಹತ್ತಿರ ಇಟ್ಟುಕೊಂಡೆ ಯಾಕೆ?
ಹಾ ಹಾ
ಅವನಿಲ್ಲದಿರುತ್ತಿದ್ರೆ ನಿನ್ನ ಬೇಳೆ ಬೇಯುತ್ತಾ ಇರಲಿಲ್ಲ.
ಹಾ
ನೀ ಬದುಕಿದ್ದೆ ಕೃಷ್ಣ ಇದ್ದ ಕಾರಣಕ್ಕೋಸ್ಕರವಾಗಿ.
ಹಾ
ಭಗದತ್ತ ಬಿಟ್ಟಂತ ಒಂದು ಅಸ್ತ್ರಕ್ಕೆ ನಿನಗೆ ಎದೆ ಕೊಡ್ಲಿಕ್ಕಾಯಿತ ಹೇಳು?
ಹ್ಮ್
ಬೇಡ, ಅಶ್ವತ್ಥಾಮ ಬಿಟ್ಟಿರುವಂತಹ ಒಂದು ಮಹಾ ಅಸ್ತ್ರ, ಅದಕ್ಕೆ ನೀವೆಲ್ಲ ಕೈ ಮುಗಿದ್ರಲ್ಲ ಹೆಂಬೇಡಿಗಳೇ.
ನೀ ಏನ್ ಮಾಡಿದೆ?
ನಾನು ಕೈ ಮುಗಿಲಿಲ್ಲ, ಕೈ ಮುಗಿಲಿಲ್ಲ ನಾನು.
ನೀ ಏನ್ ಮಾಡಿದೆ? ಆ
ನಾನು ಕೈ ಮುಗಿದಿಲ್ಲ ಅಂತ ಎದೆ ತಟ್ಟಿಸಿ ನಿಂತಿದ್ದೆ ನಾನು.
ಕೃಷ್ಣ ಹೇಳಿದ ಬಳಿಕ ಎಲ್ಲರೂ ಕೈ ಮುಗಿದಿದ್ದಾರೆ.
ನಾನು ಕೈ ಮುಗಿ
ನೀ ಮುಗಿಲಿಲ್ಲ, ನೀ ಮುಗಿಲಿಲ್ಲ ಅಂತ ಹೇಳಿದ್ರೆ ಏನ್ ಮಾಡೋಣ?
ಆ
ಆ ಪ್ರಕರಣ ನೋಡಿದ್ರು ಒಬ್ಬರು ಇಲ್ಲ ಇಲ್ಲಿ.
ಅಲ್ಲ ಅಲ್ಲ, ನಾನು ಮುಗಿದದ್ದಲ್ಲ, ಕೃಷ್ಣ ಬಲಾತ್ಕಾರದಲ್ಲಿ ನನ್ನ ತಲೆ ತಗ್ಗಿಸಿದ್ದಾನೆ.
ಅದನ್ನು ನಾನು ಕೇಳ್ತಿದ್ದೆ. ಹಾ, ಹಾಗ
ಆ ಯೋಚನೆ ಮಾಡು. ಹಾಗಾದ್ರೆ ನಾವೇನು ವಿರೋಧಿಗಳ ಹೊಡೆಯುವಂತ ಹೊಡೆತಕ್ಕೆ ಎದೆ ಕೊಟ್ಟಾದ್ರೂ ಸಾಯ್ತೇವೆ ಹೊರತು ಕೈ ಮುಗಿದುಕೊಂಡು ಬದುಕುವವರಲ್ಲ.
ಹ್ಮ್
ಆಗ ಏನು ಹೇಳಿದೆ, ನಮಗೆ ಬದುಕುವ ಬುದ್ಧಿ, ಹಾಗಾಗಿ ನಾವು ಸಣ್ಣದಾಗುತ್ತೇವೆ.
ಹ್ಮ್ ಹ್ಮ್
ಯಾಕೆ ಬದುಕುತ್ತೇವೆ ಎನ್ನುವುದನ್ನು ನೀನು ಯೋಚನೆ ಮಾಡುವುದಿಲ್ಲ.
ಹ್ಮ್
ಸಂತೋಷದಿಂದ ಬದುಕುವಂತ ಯೋಚನೆ ನಮ್ಮದ್ದು.
ಹ್ಮ್ ಹ್ಮ್
ಕೃಷ್ಣನಿಲ್ಲದೆ ಇರುತ್ತಿದ್ದರೆ ಶ್ರುತಾಯುಧ ಬಿಟ್ಟಂತಹ ಒಂದು ಆಯುಧ, ನೀನ್ ಯಾಕೆ ಅದನ್ನು ಬಿಟ್ಟೆ?
ಹ್ಮ್ ಏ, ನಿನಗೆ ಅಷ್ಟು ಸೌಹಾರ್ದತೆ ಬದುಕು ಬೇಕು, ನಮಗೆ ಭಾವರಹಿತವಾದ ಬದುಕು ಬೇಡ, ನಾವೆಲ್ಲ ಭಾವಜೀವಿಗಳು ಅಂತ ಹೇಳ್ತೀಯಲ್ಲ.
ನೀನ್ ಯಾಕೆ ಹೊಡಿಲಿಲ್ಲ ಅದಕ್ಕೆ? ಆ ಹ್ಮ್
ಅಣ್ಣ ಕೇಳಿದ ಪ್ರಶ್ನೆ, ಭಾರತ ಮಹಾಭಾರತವನ್ನು ಗೆದ್ದವರು ಯಾರು ಎಂಬಂತ ಪ್ರಶ್ನೆ.
ಹ್ಮ್ ಆ
ಮೊದಲಾಗಿ ಹೇಳಿದ್ಯಾರು ಹೇಳು?
ಯಾರು? ನೀ ನೀನೇ.
ಹೌದಲ್ವಾ?
ಹೌದು.
ನಾನು ಹೇಳಿದೆ, ಆಮೇಲೆ ನೀನಾಡಿದೆ, ನಾ ಬಿಡ್ಲಿಲ್ಲ, ನೀನು ಬಿಡ್ಲಿಲ್ಲ.
ಆ ನಾನಾಡಿದೆ. ಹ್ಮ್ ಹ್ಮ್ ಮುಂದುವರಿಯಿತು.
ಅಷ್ಟಿದ್ರಲ್ಲಿ ಸರಿ, ಯಾರು ಗೆದ್ರೇನು ಪ್ರಪಂಚ ಗೊತ್ತುಂಟು, ಬಿಟ್ಟು ಬಿಡು ಅಂತ ಹೇಳ್ಬೋದಿತ್ತಲ್ಲ.
ಹಾ ಹ್ಮ್ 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 ಆ ಅದೇ ಹೇಳಿದ್ದು.
ಅಷ್ಟು ಭಾವಜೀವಿ ಅಂದ್ರೆ ಯಾಕೆ ಹೇಳಿಲ್ಲ? ಹಾ, ನಿನ್ನಲ್ಲೂ ಒಳಗೆ ಅಹಂ ಉಂಟು ಅಂತ ಆಯ್ತು, ಒಪ್ಕೋ.
ಅಲ್ಲ, ನಾವು ಏನೂ ಅಲ್ಲ ಅಂತ ಹೇಳುತ್ತಿ ಅಂತಾದರೆ ನಾವೇನು ಅಂತ ತೋರಿಸ್ತೇವೆ.
ಹಾ ಹಾ
ನಾವೆಲ್ಲ ಅಂತ ಒಪ್ಪುತ್ತಿ ಅಂತಾದ್ರೆ ಸುಮ್ಮನೆ ಇರ್ತೇವೆ. ಕೃಷ್ಣನಿಲ್ಲದೆ ಇದ್ದರೆ ಬರೀ ನೊರಜಿನಂತಿರುವವನು ನೀನು, ಯಾವಾಗಲೂ ಸತ್ತು ಹೋಗುತ್ತಿದ್ದಿ. ಬೇಡ, ಮಹಾಭಾರತ ಯುದ್ಧ ಗೆದ್ದದ್ದು ನೀನೇ ಅಂತ ಹೇಳಿಕೊಂಡೆಯಲ್ಲ, ಹೌದಾ?
ಹಾ, ನಾನೇ ನಾನೇ ಗೆದ್ದಿದ್ದು ಅಂತ ಹೇಳ್ತೇನೆ.
ಅದೇ ಹೌದಾಗಿದ್ದರೆ ಯುದ್ಧವೆಲ್ಲವೂ ಮುಗಿದ ಮೇಲೆ ಕೃಷ್ಣ ಯಾಕೆ ನಿನ್ನನ್ನು ಮೊದಲ ರಥದಿಂದ ಇಳಿ ಅಂತ ಹೇಳಿದ?
ಹಾ ಹ್ಮ್ ಅಯ್ಯೋ ದೇವರೇ, ಅದು ಅಗ್ನಿದತ್ತವಾದ ರಥ, ಅದಕ್ಕೊಂದು ಅವಧಿ ಅಂತ ಉಂಟು, ಆ ಕಾರಣಕ್ಕಾಗಿ ಹೇಳಿದ್ದು.
ಯಾಕೆ ಹೇಳಿದ? ಹಾ ಉಂಟು ಹೇಳಿದ.
ಹಾ ಹ್ಮ್ ಅದೊಂದು ಪ್ರಧಾನ ಕಾರಣ, ನಾವು ಉಳಿಬೇಕು ಅಂತ.
ಅಷ್ಟಕ್ಕೆಯ ಆ ಪ್ರ ಆ ಅಲ್ಲ, ನೀನಿಳಿದ ಬಳಿಕ ಕೃಷ್ಣನೂ ಇಳಿದ ಬಳಿಕ ಸುಟ್ಟು ಬೂದಿಯಾಗಿ ಹೋಯಿತು.
ಹೌದು, ಕೃಷ್ಣ ಮೊದಲು ಇಳಿದಿದ್ದಲ್ಲ, ನಾವು ಮೊದಲು ಇಳಿದಿದ್ದು.
ಅದೇ ನೀನ್ ನೀನಿಳಿದ ಬಳಿಕ ಕೃಷ್ಣ ಇಳಿದ ಬಳಿಕ ಸುಟ್ಟು ಬೂದಿ ಆಯಿತು.
ಹಾ ಹೌದು.
ಆವಾಗ ಕೃಷ್ಣನ ಹತ್ರ ನೀ ಕೇಳಿದಾಗ ಏನಾಡಿದ ಕೃಷ್ಣ?
ಹ್ಮ್
ಇಷ್ಟರವರೆಗೆ ದ್ರೋಣಾಚಾರ್ಯರು ಭೀಷ್ಮಾಚಾರ್ಯರು ಮುಂತಾಗಿರುವಂತಹ ಅತಿರಥ ಮಹಾರಥಗಳು ಬಿಟ್ಟಂತ ಮಹಾ ಅಸ್ತ್ರಗಳನ್ನು ಈ ರಥ ಹುದುಗಿಸಿಕೊಂಡಿತ್ತು.
ಹ್ಮ್ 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 ಹ್ಮ್
ಹಾಗಾದ್ರೆ ಯೋಚನೆ ಮಾಡು, ನಿನಗೆ ಬಿಡುವ ಕೆಲಸ ಮಾತ್ರ, ಅವರು ಬಿಟ್ಟದನ್ನು ಹೊಡೆಯುವ ಕೆಲಸ ನಿನಗಿಲ್ಲ, ಹೌದಾ?
ಹ್ಮ್ ಹ್ಮ್
ಹಾಗಾದ್ರೆ ಅದೆಲ್ಲವನ್ನು ಆ ರಥ ತಡೆದುಕೊಂಡಿತ್ತು.
ಹಾ
ಮತ್ತೆ ಹಾಗ ಅದಲ್ಲದೆ ಇದ್ರದ್ದು ಸುಟ್ಟು ಹೋದದ್ದು ಯಾಕೆ?
ಹಾ
ನಿನ್ನ ಪರಾಕ್ರಮ ಏನೂ ಇಲ್ಲ. ನಮ್ಮದು ಹಾಗಲ್ವೋ?
ಹ್ಮ್ ಹ್ಮ್ ಹ್ಮ್
ಗುದ್ದಿ ಕೊಂದವನಿದ್ದಾನೆ, ಗದೆಯನ್ನು ಎತ್ತಿ ಕೊಂದವನಿದ್ದಾನೆ, ಎದೆಯನ್ನು ತಾಗಿಸಿಕೊಂಡವ ಭೀಮನಿದ್ದಾನೆ.
ಹಾ
ಯಾರಿಂದಲೋ ಬೇಕಾದ ಹಾಗೆ ದೇಣಿಗೆ ಪಡೆದುಕೊಂಡು ಬದುಕುವವನೇ ನೀನು. ಕರೆಸೈ ಕಪಿಯನ್ನು, ಇರಿಸೈತ್ವದಕ್ಕೆ ಬರ ಹೇಳು ಕೃಷ್ಣನನ್ನು, ನಡೆಸು ಸಾರಥಿತನವನ್ನು.
ಏ, ನಿನಗೆ ಮತ್ತೊಬ್ಬರು ಕಾಯಕ್ಕೆ ಕೊಡ್ಲಿಲ್ವಾ?
ಏನು? ಎಲ್ಲಿಂದ ಎಲ್ಲಿಂದ?
ಅಯ್ಯೋ ದೇವರೇ, ಉಸಿರು ನಿಂತ ಕಾಲಕ್ಕೆ ಬೇಡ.
ಆ ಆ
ಕೌರವನ ಗದಾಘಾತಕ್ಕೆ ನೀನು ಒಳಗಾಗಿ ಬೀಳಿಲ್ವಾ?
ಬಿದ್ದಿದ್ದೇನೆ ಬಿದ್ದಿದ್ದೇನೆ.
ಯಾಕೆ ಬಿದ್ದೆ?
ಅವನು ಅವ ಹೊಡೆದಲ್ಲಿಗೆ.
ಯಾಕೆ ಯಾಕೆ ಬಿದ್ದೆ? ಹಾ, ನೋಡು, ಅವ ಅನ್ಯಾಯ ಮಾಡಿರ್ಬೋದು, ಕೌರವ ಅನ್ಯಾಯ ಮಾಡ್ಲಿಕ್ಕೆ ಇದ್ದವ, ಅವನ ಬಗ್ಗೆ ಆಕ್ಷೇಪ ಅಲ್ಲ.
ಹಾ ಏನು? ಹಾ ಹಾ
ನೀನು ಬೀಳ್ಲಿಕ್ಕಿದ್ದವಾಗಿತ್ತ?
ಆವಾಗ ಬಿದ್ದಾಗ ಎತ್ತಿದ್ಯಾರು ನನ್ನ?
ಯಾರು ಎತ್ತಿದ್ದಾರೆ?
ಹೇಳು, ಯಾರು?
ಯಾರು?
ನಿನಗೆ ಎತ್ತಿಲ್ಲ, ನಾವು ನೋಡಿದ್ದೇವೆ.
ಆ ಆ
ಆವಾಗ ಕೃಷ್ಣನ ಅನುಗ್ರಹದಿಂದಲೇ ನೀನು ಎದ್ದಿದ್ದಲ್ವಾ?
ನಾನು ಅದೇ ಹೇಳಿದ್ದೆ.
ಅಂದ್ರೆ ಕೃಷ್ಣನ ಅನುಗ್ರಹದಿಂದಲೇ ನೀನು ಕೌರವನ ಕೊಂದಿದ್ದೀಯ ಅಂತ ಆಯ್ತು. ಮತ್ತೆ ಇಬ್ಬರಿಗೆ ವ್ಯತ್ಯಾಸ ಏನಿಲ್ಲ, ಎಲ್ಲರಿಗೂ ಗೊತ್ತುಂಟು.
ದಯ ಇಲ್ಲ, ದೈವಾನುಗ್ರಹ.
ಧರ್ಮರಾಯ ಕೇಳಿದ್ದು ಗೊತ್ತುಂಟು ಎಲ್ಲರಿಗೂ.
ಮೂರ್ಛಿತನಾಗುವುದು ಪ್ರತಿಯೊಂದು ಕ್ಷೇತ್ರದಲ್ಲಿ ನಡೆದಿದೆ.
ಹೌದಾ?
ಮಹಾಭಾರತ ಅಷ್ಟು ಯುದ್ಧಗಳಲ್ಲಿ ಗೆದ್ದಿದೆ. ನಿನ್ನಷ್ಟು ದೈವದ ಸಹಾಯ ನಾ ಪಡೀಲಿಲ್ಲ ಅಂತ ಹೇಳಿತು.
ಏ, ದೈವ ಸಹಾಯ ಇಲ್ಲದೆ ಇದ್ರೆ ಯಾರು ಏನೂ ಮಾಡ್ಲಿಕ್ಕೆ ಆಗುದಿಲ್ಲ.
ಆ ಹೆಚ್ಚು ಮಾಡಿದವ ನೀನು.
ನೀನು ಒಂದೆರಡು ಪ್ರಕರಣದಲ್ಲ ಬಿದ್ದಿದ್ದು, ಬಿದ್ದಿದ್ದು ಒಂದೆರಡು ಪ್ರಕರಣ ಆದ್ರೂ ಉಸಿರು ನಿಂತ ಪ್ರಕರಣವೇ ಆಗಿತ್ತು ಅದು.
ನಾನು ತಲೆ ತಗ್ಗಿಸಿದ್ದೇನೆ, ಮತ್ತೆ ಅಂತದ್ದು. ಭೀಷ್ಮರಲ್ಲಿ ಮೊದಲು ಸೆರೆ ಸಿಕ್ಕಿದ ನಿನ್ನನ್ನು ಬಿಡಿಸಿದ್ದು ನಾನು, ಗೊತ್ತುಂಟ ನಿನಗೆ?
ಏ, ಆಮೇಲೆ ಸಿಕ್ಕಿದಾಗ ಬಿಡಿಸಿದ್ದು ನಾವು ಇದ್ದೇವೆ.
ಆ ಆ ಆ
ಆ ಹಾಗಾದ್ರೆ ಅದೆಲ್ಲ ಪರಸ್ಪರ ಆಗಿ ಹೋಗಿದೆ.
ಆ ಹಾಗಾದ್ರೆ ಮತ್ತೆ
ನೀನು ಬಿದ್ದಿದ್ದೀಯ, ನಾನು ಬಿದ್ದಿದ್ದೇನೆ, ಅಲ್ಲಿ ಒಂದೇ ಅಂತ ಇಲ್ಲ.
ಆ ಹಾಗಾದ್ರೆ ಹೇಳ್ಬೋದಿತ್ತಲ್ಲ ಒಂದೇ ಅಂತ.
ಹಾ, ನೀನು ಬಿದ್ ನಾ ಕೇಳ್ಕೋ, ನೀನು ಬಿದ್ದಿದ್ದೀಯ ನಾನು ಬಿದ್ದಿದ್ದೇನೆ ಎಂಬ ಕಾರಣಕ್ಕೆ ಇಬ್ಬರು ಒಂದೇ ಅಲ್ಲ.
ಹ್ಮ್ ಆ
ಈಗ ನಮ್ಮಿಬ್ಬರ ಹೋರಾಟದಲ್ಲಿ ಮೊದಲು ಬಿದ್ದಿದ್ದು ಯಾರು ಹೇಳಿ?
ಯಾರು ಬಿದ್ದದ್ದು?
ಯಾರು ಬಿದ್ದಿದ್ದು?
ನಾನೇ ಬಿದ್ದಿದ್ದೇನೇನು?
ಹೌದಾ? ಅಂದ್ರೆ ನೀನು ಕಡಿಮೆ ಅಂತ ಆಯ್ತು.
ಆ ಪ್ರಕರಣ ನಡೆದದ್ದು ಯಾಕೆ ಅಂತ ಹೇಳಿದ್ದು ನಾನು.
ಪ್ರಕರಣ ಮಹಾಭಾರತ ಯುದ್ಧದಲ್ಲಿ.
ಆ ಹಾಗಾದ್ರೆ ನೀನಲ್ಲ ನಾನು ಅಂತ ಹೇಳಿದ್ದು.
ಹಾಗಾದ್ರೆ ಈಗ ಅವ್ರು ಯಾರು ಬೇಡ, ಯಾಕೆ ಗೊತ್ತುಂಟಾ?
ಯಾಕೆ?
ನರ ಕುರಿಯನ್ನು
ಬಟಕುರಿಯನು ಗೆಲ್ಲಲೇಕೆ, ಬಟಕುರಿಯನು ಗೆಲ್ಲಲೇಕೆ, ನಗದೊಡೆಯನ ಶರಣನು ಬೇಕೆ, ನಗದೊಡೆಯನ ಶರಣನು ಬೇಕೆ, ಬಡನೆನ್ನನು ಗೆಲ್ಲಲೀಗ ಬಲ ಒಡನೆಯ ರಥವನ ಬೇಗ.
ಹ್ಮ್
ನಿನ್ನನ್ನ ಗೆಲ್ಲುವುದಕ್ಕೆ ಯಾರು ಬೇಕು?
ಹ್ಮ್ ಕರೆಸಿಕೋ, ಹ ಇರಿಸಿಕೋ.
ಕೃಷ್ಣನ ಕರಿಬೇಕು ನಾನು ಅಲ್ಲ, ಆಂಜನೇಯನ ಕೇಳಬೇಕು. ಬೇಡವೇ ಬೇಡ.
ಹ್ಮ್
ಅಗ್ನಿಯದ್ದವರ ರಥವೂ ಬೇಕಾಗಿಲ್ಲ ನನಗೆ.
ಹ್ಮ್
ಆಯುಧಗಳುಂಟು, ಮಾರ್ಗಗಳುಂಟು, ಸಾಕು.
ಹ್ಮ್ ಏನು?
ಕಾರಣ ಏನು? ಅವರೆಲ್ಲ ಮಹಾರಥಿಗಳು.
ಹ್ಮ್
ನರ ಗುರಿ ನೀನು.
ಓ
ನಿನ್ನನ್ನ ಗೆಲ್ಲುವುದಕ್ಕೆ ಅವರಿವರ ಸಾಮರ್ಥ್ಯ ಯಾಕೆ?
ಹ್ಮ್ ಅವತ್ತು ನಿಮ್ಮನ್ನು ಅರಗಿನ ಅರಮನೆಯಿಂದ ಹೆಣದ ಹಾಗೆ ಹೊತ್ತೆ ನೋಡು ನಾನು, ಅದಕ್ಕೆ ನರಗುರಿ ಅಂತ ಹೇಳುದು ನೀವು.
ನನ್ನ ತೋಳಬಲ ಸಾಕು. ಏ, ನೀವು ಹೊತ್ತಿದ್ದಕ್ಕೆ
ಆ ನಿಮಗೆ ಅಲ್ಲಿಯೂ ನಿದ್ದೆ ಬಂದು ಸತ್ತಿತಲ್ಲ ನಿಮಗೆ.
ನೋಡು, ನಮಗೆ ನಿದ್ದೆ ಬರ್ತದೆ, ಯಾಕೆ ಗೊತ್ತುಂಟ?
ಆ ಆ ನಿಮಗೆ ಮತ್ತೊಬ್ಬ ಇದ್ದಾನಲ್ಲ ಹೇಗಾದ್ರೂ ಹೊಣೆಗಾರಿಕೆ ಹೊರುವುದಕ್ಕೆ.
ಅಲ್ಲವೇ ಅಲ್ಲ, ಅಲ್ಲವೇ ಅಲ್ಲ.
ಮತ್ತೆ
ನಮಗೊಂದು ನಿಶ್ಚಿಂತೆ ಕಾರಣ ಏನು?
ಆ ಆ ಆ
ನಾವೇನು ಮಾಡಲಿಲ್ಲ, ಜೊತೆಯಲ್ಲಿ ನಮಗೇನು ಆಗುವುದಿಲ್ಲ ಅಂತ ವಿಶ್ವಾಸ ನಮಗೆ.
ಹೇಗದು ವಿಶ್ವಾಸ? ಎಂತ ವಿಶ್ವಾಸ ಅದು?
ನಿನಗಾಗಲ್ಲ, ನೀ ನಮ್ಮನ್ನ ಕಾಯಲಿಕ್ಕೆ ಇದ್ದವ.
ಆ ಆ ಹಾಗೆ ಬಾ ಹಾಗಾದ್ರೆ.
ಕಾಯುವ ಕೆಲಸವನ್ನ ಹೊರಗೊಂದು ಕಾಯುವುದಕ್ಕೆ ನಾವಿರ್ತೇವೆ.
ಹಾ ಹ್ಮ್ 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 ಅಲ್ಲ, ಅದೇ ಹೇಳಿದ್ದಲ್ಲ ನಿನಗೆ ಅಂತ ಹೀನೋಪಮೇಯ ಕಾಣೋದು ಯಾಕೆ?
ಅದರರ್ಥ ದೊಡ್ಡದು ಅಂತನಾ? ಅಲ್ಲವಲ್ಲ. ಆ ಸಾಕು ಗೊತ್ತು. ಹ್ಮ್. ಹಾ,
ಯಾಕೆ ಕಾಣುತ್ತದೆ? ಈಗ ನಾನು ಕಾಯು ನಾ ನಾ ನಾನು ಕಾಯುವುದಕ್ಕೋಸ್ಕರವಾಗಿ ಇರುವವನಲ್ಲ, ನಿಮ್ಮೆಲ್ಲರನ್ನು ಎತ್ತಿಕೊಂಡು ಹೋಗುವಂತ ಬಲಿಷ್ಠನಿದ್ದೆ ನಾನು.
ಕಾವಲು ಬೇಡ ಅಂತ ಹೇಳುದು ನಾನು ಬೇರೆ ಹೇಳ್ತೇನೆ. ಹಾ,
ಅಂತ ಹೊತ್ತಿನಲ್ಲಿ ನಿಮಗೆ ನಿದ್ದೆ ಬರುತ್ತದೆ ಅಂತ ಆದ್ರೆ ನೀವು ನೀವು ದುರ್ಬಲರೆನ್ನುವುದೇ ವ್ಯಕ್ತವಾಗುತ್ತದೆ ಹೊರತು ಪ್ರಬಲರಲ್ಲ ಅಂತ ಒಪ್ಪಿಕೋ.
ಹಾಗೆ ಹೊರುವುದಕ್ಕಿದ್ದವನ ದೊಡ್ಡ ಅಂತ ನಾವು ಒಪ್ಕೊಳ್ಳುವುದಿಲ್ಲ.
ಹೊರುವುದಕ್ಕಿದ್ದವರು ಹೆರುವುದಕ್ಕಿದ್ದವರು ಅದದೇ ಕೆಲಸ ಮಾಡಬೇಕೇ ಬಿಟ್ಟರೆ ಇಲ್ಲಿ ಒಂದು ಕೆಲಸ ಮಾಡುವುದಲ್ಲ.
ಹ್ಮ್.
ನೀವು ಹೊರುವುದಕ್ಕೆ ಜನ,
ಅಲ್ಲ, ಅದು ಮಾ ನೀನು ಅದು ಅಲ್ಲದೆ ಇದು ಅಲ್ಲದೆ ಮತ್ತೆಂತದ್ದು ಆಗಿದ್ದವನಲ್ವ ನೀನು?
ಅದು ಒಂದು ವರ್ಷ ಅವಧಿಗೆ ಅಷ್ಟೇ ಅಲ್ಲವೇ?
ಆ ಇರಲಿ, ನಾವು ಅಷ್ಟಕ್ಕೂ ಆಗ್ಲಿಲ್ಲಲ್ಲ.
ಹಾಗೆ ನೀನು ಆವಾಗ ನೀ ಅಡುಗೆ ಮಾಡಿದವನೇ ಅಲ್ವಾ?
ಮಾಡಿದ್ದೇನೆ.
ಮತ್ತೆಂತದ್ದು?
ದೊಡ್ಡ ಮನೆಯಲ್ಲಿ ಅಡುಗೆ ಮಾಡುವುದೆಲ್ಲ ಹೆಂಗಸರು ಇರಬಹುದು, ದೊಡ್ಡ ದೊಡ್ಡ ಸಮಾರಂಭದಲ್ಲಿ ಅಡುಗೆ ಮಾಡುವುದೆಲ್ಲ ಗಂಡಸರೇ ಹೊರತೆ ಹೆಂಗಸರಲ್ಲ ಏನು?
ಹ. ಏ, ಸಮಾರಂಭದಲ್ಲಿ ಅಡುಗೆ ಮಾಡುವ ಗಂಡಸರು ಎಂಬ ಕಾರಣಕ್ಕಾಗಿ ಅವರು ಅಡುಗೆಯನ್ನೇ ಮಾಡ್ತಾ ಇರ್ಲಿಕ್ಕಾಗ್ತದ?
ಮತ್ತೆ ಹ್ಮ್ ಆಹಾ, ಅಲ್ಲ, ಅದು ಅದು ದೊಡ್ಡ ವೃತ್ತಿ ಅಂತೇಳಿ ಹೇಳಿದ್ದು.
ಹಾಗೆ
ಹಾ ಹಾ,
ವೃತ್ತಿ ಸಣ್ಣದು ಅಂತ ಹೇಳಿಲ್ಲ ನಾನು. ನೀನು ಹಾಗೆ ಒಂದು ವರ್ಷ ಕಾಲ ಕಳೆದವಲ್ವ ಅಂತ ಹೇಳುದು ನಾನು.
ನಿನ್ನ ಹಾಗೆ ಎಂಥದ್ದು ಅಲ್ಲದ ಸ್ಥಿತಿಯಲ್ಲಿ ಇರಲಿಲ್ಲಲ್ಲ.
ನಾನು ವೃತ್ತಿಯ ಬಗ್ಗೆ ಯಾವುದು ಹೀನಾಯ ಮಾಡಲೇ ಇಲ್ಲ.
ಹಾ, ಓ,
ಏನ್ ನರಗೂರಿ, ನಿನ್ನನ್ನು ಗೆಲ್ಲುವುದಕ್ಕೆ ಅವರು ಯಾರು ಬೇಡ.
ಹ್ಮ್ ಹ್ಮ್.
ಸಾಮರ್ಥ್ಯ ಇದ್ರೆ ನನ್ನಲ್ಲಿ ಹೋರಾಡ.
ತೆಕ್ಕ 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 ಪಾರ್ಥನ ಶರದ ಹದೆಯು ತಾಳಲಾರದೆ ಧರೆಗೆ ಮೂರ್ಛಿತನಾಗಿ ಮೈ ಮರೆದೊರಗಿರಲು ಕಂಡು ಸುರಪನಂದನನಾಗ ಭಲರೆ ಭಲರೆ ಮರುತ ಜಾತ ಪರಾಕ್ರಮಂಗಳ ಮೆರೆಸದಿರು ಬಾರೆನುತ ನಿಂದಿಸುತ್ತ ಪಚಾರಿಸಿದ. ಅರರೆ ವೃಕೋಧರ ಗೆದ್ದ. ಆ ಅರರೆ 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 ವೃಕೋಧರ ಗೆದ್ದ. ಅರರೆ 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 ವೃಕೋಧರ ಗೆದ್ದ ಗೆದ್ದ ಗೆದ್ದ. ಅರರೆ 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 ವೃಕೋಧರ ಗೆದ್ದ. ಸಂಗರದಿ ಪರಾಕ್ರಮಿ ಸಂಗರದಿ ಸಂಗರದಿ ಪರಾಕ್ರಮಿ ಬದ್ಧ. ಸಂಗರದಿ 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 ಪರಾಕ್ರಮಿ ಬಂದ ಗೆದ್ದ ಬಂದ ಬಿಟ್ಟ ಗೆದ್ದ. ಸಂಗರದೆ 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 ಪರಾಕ್ರಮಿ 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 ಬದ್ಧ ಬದ್ಧ
ಬಿಟ್ಟ.
ಗೆದ್ದ ಬಿದ್ದ ಸಂಗರದೆ ಪರಾಕ್ರಮಿ ಬಂದ. ಆ ಆ ದುರುಳ ಕೌರವನ.